ಗ್ಯಾರಂಟಿ ಯೋಜನೆಗಳು ಏನೈತಿ, ನಾವು ಪ್ರಥಮವಾಗಿ ಸಿದ್ದರಾಮಯ್ಯನ ಸರ್ಕಾರ ಮತ್ತು ಕಾಂಗ್ರೆಸ್ಸಿಗೆ ನನ್ನ ವಂದನೆಗಳನ್ನು ಹೇಳ್ತೇನೆ. ಇವತ್ತಿನ ದಿನಮಾನಗಳಲ್ಲಿ ಬಡವರಾಗಲಿ, ದೀನದಲಿತರಾಗಲಿ, ಅಲ್ಪಸಂಖ್ಯಾತರಾಗಲಿ, ಅತಿ ಹಿಂದುಳಿದ ಜನಾಂಗಕ್ಕೆ ಬಹಳ ಒಳ್ಳೆಯದಾಗಿದೆ. ಉದಾಹರಣೆಗೆ 2000 ರೂಪಾಯಿ ಇವತ್ತು ಪ್ರತಿ ತಿಂಗಳು 2000 ರೂಪಾಯಿ ಹಾಕ್ತಾರೆ. ಒಂದೊಂದು ತಿಂಗಳು ಗ್ಯಾಪ್ ಆಗ್ಬೋದು, ಹಿಂದಿಂದನೂ ನೋಡೀವಿ, ಒಂದೊಂದು ಹಾಕ್ತೇವೆ, ಮತ್ತೆ ಸರಿ ಮಾಡಿ ಹಾಕ್ತಾರೆ. ಇವತ್ತು ಈ ಬಿಜೆಪಿಯವರು ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂತಾರೆ. ನಾವು ತಗೊಳಂತ ಬಿಟ್ಟಿ ಭಾಗ್ಯ ಅದು ನಮಗೆ ಭಾಗ್ಯ ಅಂತ ನಾವು ತಗೊಳಕತ್ತೀವಿ. ನಿಮಗೆ ಸ್ವಾಭಿಮಾನ ಇದ್ರೆ ಆಧಾರ್ ಕಾರ್ಡ್ ಬಿಟ್ಟು ಟಿಕೆಟ್ ತಗೊಂಡು ಬಸ್ಸಿಗೆ ಕಂಡಕ್ಟರ್ ನಿಮ್ಗೆ ಟಿಕೆಟ್ ಕೊಡಲ್ಲ ಅನ್ನೋ ದುಡ್ಡು ಇಸ್ಕೊಂಡು ಟಿಕೆಟ್ ಕೊಡ್ತಾನ, ನೀವು ಅದನ್ನ ಮಾಡ್ರಿ. ಬಿಟ್ಟಿ ಅನ್ನೋದಾದ್ರೆ ನಿಮ್ಮ ಮನೆ ಕರೆಂಟ್ ಬಿಲ್ ಐತಲ್ಲ, ಹೋಗಿ ರೆಸಿಪ್ಟ್ ಹರಿಸ್ರಿ, ರೊಕ್ಕ ಕೊಡ್ರಿ. ಸ್ವಾಭಿಮಾನಿಗಳಾದಕ್ಕಿದ್ರೆ ಎಲ್ಲ ಉಪಯೋಗ ತಗೊಂತೀರಿ, ಅದೇ ಬಿಟ್ಟಿ ಭಾಗ್ಯ ಅಂತೀರಿ, ಮತ್ತೆ ಸಿದ್ದರಾಮಯ್ಯ ಟೀಕಾ ಮಾಡ್ತೀರಿ. ಟೀಕಾ ಮಾಡಕ್ಕೂ ಆರೋಗ್ಯಕರವಾಗಿ ಟೀಕೆ ಇರಲಿ ನಿಮ್ಮದು. ನಿಮ್ಮ ಟೀಕಾ ಅನ್ನೋದು ಏನೈತಲ್ಲ, ಬರೀ ರಾಜಕೀಯ ಮಾಡಿ ಈ ಹೆಣಗಳ ಮ್ಯಾಗ ರಾಜಕಾರಣ ಮಾಡೋದು, ಧರ್ಮಗಳ ಮ್ಯಾಗ ರಾಜಕಾರಣ ಮಾಡೋದು ಇದನ್ನ ಬಿಡ್ರಿ. ಬಡವರಿಗೆ ಏನು ಉಪಕಾರ ಆಗೈತೆ ಅಂತ ಹೇಳಿ, ಉದಾಹರಣೆಗೆ ಮೊನ್ನೆ ನನ್ನ ಹೆಂಡತಿ 25,000 ರೂಪಾಯಿ ಗೊಬ್ಬರಕ್ಕೆ ಬೇಕಾಗಿತ್ತು, ನಾ ಕೇಳಿದ್ದಿಲ್ಲ. ನನ್ನ ಹೆಂಡತಿ ಮೊನ್ನೆ ಹೋಗಿ 25,000 ರೂಪಾಯಿ ಗೊಬ್ಬರಕ್ಕೆ ರೊಕ್ಕ ಬಿಡಿಸ್ಕೊಟ್ಟಾಳ ಈ ಭಾಗ್ಯದ ಕೂಡಿಸಿಟ್ಕೊಂಡು. ಮತ್ತು ನನಗೆ ಹೊಲಕ್ಕೆ ಹೋಗಿ ನಾ ಗೊಬ್ಬರ ಹಾಕ್ಯಾನೆ, ನಾ ಗೊಂಜಾಳ ಬರ್ತದೆ ನನಗೆ. ನೀವು ನಮ್ಗೆ ಅದು ಒಳ್ಳೇದಾಗೈತಿ, ನಿಮ್ಗೆ ಕೆಟ್ಟಾಗಿದ್ರೆ ದಯಮಾಡಿ ತಗೊಳಕ್ ಹೋಗ್ಬೇಡ್ರಿ, 2000 ರೂಪಾಯಿ ತಗೋಬೇಡ್ರಿ, ಅರ್ಜಿ ಹಾಕ್ಬೇಡ್ರಿ. ನಿಮ್ಮ ಮೊದಲು ಅರ್ಜಿ ಅದಾವ, ಹೆಚ್ಚು ಕಡಿಮೆ ನೀವು 10% 20% ಜನ ನಿಮ್ಮ ಜಾಸ್ತಿ ಅರ್ಜಿ ಅದಾವು. ನಿಮ್ಗೆ ಸ್ವಾಭಿಮಾನ ಇದ್ರೆ ಏನು ತಗೊಳಕ್ ಹೋಗ್ಬೇಡ್ರಿ, ನೀವು ಬಿಡ್ರಿ, ನಾವು ತಗೊಂತೇವೆ. ಮತ್ತು ನಮಗೆ ಪುಣ್ಯಾತ್ಮ ಕೊಟ್ಟಾನ ನಾವು ತಗೊಂತೇವೆ, ಅವ್ನಿಗೆ ಯಾಕೆ ಟೀಕಾ ಮಾಡ್ತೀರಿ ಮನೆಗೆ? ಅದ ಶಾಪ್ ಹತ್ತತ್ ನೋಡಿ ನಿಮ್ಗೆ.
ಹಾಗಾದ್ರೆ ಇದೇ.